Hi everyone, welcome to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ ಅಂತ ಹೇಳಿ. ಹಾಗೆ ಇವತ್ತು ನಾನು ಹೇಳಬೇಕು ಅಂತ ಅಂದ್ಕೊಂಡಿರೋ ಟಾಪಿಕ್ಕು ದುಡ್ಡು. ಲೈಫ್ನಲ್ಲಿ ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅಂದರೆ ಅದಿಲ್ಲ ಯಾವುದು ನಡೆಯೋದಿಲ್ಲ. ಮನೆ ಪರಿಸ್ಥಿತಿ ಚೆನ್ನಾಗಿದ್ರೆ ಮನೆ ಪರಿಸ್ಥಿತಿ ಚೆನ್ನಾಗಿರುತ್ತೆ ಅನ್ನೋದು ಒಂದು ಮಾತು, ಇದು ಯಾರೋ ಹೇಳಿರೋ ಮಾತು. ನೂರು ತೊಂಬತ್ತು ಕೆಲಸಗಳಿಗೆ ದುಡ್ಡು ಇರಲೇಬೇಕು. ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅಥವಾ ದುಡ್ಡು ಎಷ್ಟು ಮುಖ್ಯ ಅಂತ ಯಾರನ್ನಾದ್ರೂ ಕೇಳಿದ್ರೆ ದುಡ್ಡು ತುಂಬಾನೇ ಇಂಪಾರ್ಟೆಂಟ್ ಅಂತಲೇ ಎಲ್ಲರೂ ಹೇಳೋದು. ದುಡ್ಡಿದ್ರೆ ದುನಿಯಾ, ಜನ ನಮ್ಮ ಹತ್ರ ದುಡ್ಡಿದ್ರೆ ಬೆಲೆ ಕೊಡೋದು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಮೂರು ಕಾಸಿನ ಬೆಲೆನೂ ಕೊಡಲ್ಲ. ದುಡ್ಡು ಮನುಷ್ಯನ ಹೇಗ್ ಬೇಕಾದ್ರೂ ಬದಲಾಯಿಸ್ಬಿಡುತ್ತೆ ಅನ್ನೋದು ನಿಜ. ಈಗಿನ ಕಾಲಕ್ಕಂತೂ ತುಂಬಾನೇ ನಿಜ. ಯಾಕೆಂದ್ರೆ ದುಡ್ಡಿನ ಪ್ರಭಾವನೇ ಹಾಗೆ ಅಥವಾ ಅದ್ರ ಪವರೇ ಹಾಗೆ ಅಂತ ಹೇಳ್ಬೋದು. ನಮ್ಮ ಹತ್ರ ದುಡ್ಡಿನ ಪರಿಸ್ಥಿತಿ ಸರಿ ಇಲ್ಲ ಅಂತಂದ್ರೆ ಕಣ್ಣೆದುರಿಗಿದ್ರು ಕೂಡ ಓಡಾಡ್ತಾನೆ ಇದ್ರು ಕಂಡ್ರು ಕಾಣದೇ ಇರೋ ತರ ಓಡಾಡ್ತಾರೆ. ಅದು ಸಂಬಂಧಿಕರಾಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಮುಖ ತಿರ್ಕೊಂಡು ಓಡಾಡ್ತಾರೆ. ಆದ್ರೆ ನಮ್ಮ ಪರಿಸ್ಥಿತಿ ಚೆನ್ನಾಗಿದೆ ಅಂತಂದ್ರೆ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ಜನ ಹುಡುಕೊಂಬಂದ್ ಮಾತಾಡ್ಸ್ಕೊಂಡು ಹೋಗ್ತಾರೆ. ಇಲ್ಲಿ ನಮ್ಗಿಂತ ದುಡ್ಡಿನ ವ್ಯಾಲ್ಯೂನೇ ಜಾಸ್ತಿ ಅಂತ ಹೇಳ್ಬೋದು. ಯಾಕೆಂದ್ರೆ ದುಡ್ಡಿನ ಮುಂದೆ ಯಾವ್ದು ಸಂಬಂಧಗಳಿಗೂ ಬೆಲೆ ಇರೋದಿಲ್ಲ. ಜನರು ಹಣನ ಮಾತ್ರ ಭದ್ರವಾಗಿ ಜೋಪಾನ ಮಾಡಿ ಇಟ್ಕೋತಾರೆ ಹೊರತು ಪ್ರೀತಿ ಸಂಬಂಧಗಳನ್ನೆಲ್ಲ. ಎಷ್ಟೋ ಸಲ ದುಡ್ಡಿದ್ದಾಗ ಅದ್ರ ಬೆಲೆ ಗೊತ್ತಾಗೋದೇ ಇಲ್ಲ. ಅದೇ ದುಡ್ಡನ್ನ ಕಳ್ಕೊಂಡಾಗ ಅದ್ರ ಬೆಲೆ ಮತ್ತೆ ಅದನ್ನ ದುಡಿಯೋದಕ್ಕೆ ಅಂತ ನಾವು ಕಷ್ಟ ಪಡುವಂಥ ಕಷ್ಟ, ಅದನ್ನ ದುಡಿಯೋದಕ್ಕೆ ತಗೊಳ್ಳುವಂಥ ಟೈಮು, ಅದರಿಂದ ಕಳ್ಕೊಂಡಿರೋಂಥ ಸಂಬಂಧಗಳು, ಇದ್ರ ಬೆಲೆ ಎಲ್ಲ ನಮ್ಗೆ ಗೊತ್ತಾಗೋದು. ಆದರೆ ಅದು ನಮಗೆ ಗೊತ್ತಾಗೋಷ್ಟೊತ್ತಿಗೆ ಕಾಲ ಎಲ್ಲ ನಮ್ಮ ಕೈ ಮೀರೋಗಿರುತ್ತೆ. ಇಂಥ ಟೈಮ್ನಲ್ಲಿ ಜನಗಳ ಬೆಲೆ ಅಂದರೆ ಫ್ರೆಂಡ್ಸ್ಗಳು, ಸಂಬಂಧಿಕರುಗಳು, ನಮ್ಮವರು ಅಂದ್ಕೊಂಡಿರೋರ್ ಬೆಲೆ ಎಲ್ಲ ನಮ್ಗೆ ಗೊತ್ತಾಗೋದು. ಹಾಗೆ ದುಡ್ಡು ಜನಗಳನ್ನ ದುಡಿಯುತ್ತೆ. ಹಾಗೆ ಒಂದು ಟೈಮ್ನಲ್ಲಿ ದುಡ್ಡು ಜನಗಳನ್ನ ಹೆಚ್ಚ ದುಡ್ಡು ಹೆಚ್ಚಾದಾಗ ಜನಗಳನ್ನ ಕಳ್ಕೊಳ್ಳೋದು ನಿಜಾನೇ. ಅದಕ್ಕೆ ಹೇಳೋದು ನಾವು ದುಡಿತಾ ಇರಬೇಕು, ಇಲ್ಲ ದುಡಿಯೋ ಟೈಮ್ನಲ್ಲಿ ದುಡ್ಡನ್ನ ಸ್ವಲ್ಪ ಸೇವ್ ಮಾಡಿ ಇಟ್ಕೊಂಡಿರ್ಬೇಕು ಅಂತ. ಇದು ಜೀವನದ ಮುಖ್ಯ ಪಾಠ ಅಂತಲೇ ಹೇಳ್ಬೋದು. ದುಡ್ಡು ಮುಖ್ಯ ಅಂತ ನಿಮಗೂ ಅನ್ಸುತ್ತಾ? ಅದನ್ನ ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡ್ತಾ ಇರೋದು ಸೊಪ್ಪು ಹುರುಳಿಕಾಳಿನ ಪಲ್ಯ. ಒಗ್ಗರಣೆಗೆ ಅಂತೇಳಿ ಎರಡು ಸ್ಪೂನ್ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಐದು ಹಸಿರು ಮೆಣಸಿನ್ಕಾಯಿ, ಒಂದು ಕಪ್ ಈರುಳ್ಳಿ, ಹಾಗೆ ಒಂದು ಕಪ್ ಕಾಯಿ ತುರಿ, ಒಂದು ಕಪ್ ಒಂದು ದೊಡ್ಡ ಕಟ್ನಷ್ಟು ಸೊಪ್ಪು ತೊಗೊಂಡಿದ್ದೀನಿ. ಸೊಪ್ಪನ್ನ ಬಿಡಿಸಿ ಕಟ್ ಮಾಡಿ ಒಂದು ಪಾತ್ರೆ ನೀರಲ್ಲಿ ತೊಳೆಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ನಷ್ಟು ಹುರುಳಿಕಾಳನ್ನು ಕೂಡ ನಾನು ಚೆನ್ನಾಗಿ ತೊಳೆದುಬಿಟ್ಟು ನಾನು ಕುಕ್ಕರ್ನಲ್ಲಿ ಬೇಕಿ ಇಟ್ಕೋತಾ ಇದ್ದೀನಿ. ಮೊದಲು ಒಂದು ಕುಕ್ಕರ್ನಲ್ಲಿ ತೊಳೆದಿಟ್ಕೊಂಡಿರೋಂಥ ಹುರುಳಿಕಾಳು ಮತ್ತು ಸೊಪ್ಪನ್ನ ಹಾಕ್ಕೊಂಡು ಒಂದು ಮೂರು ನಾಲ್ಕು ವಿಷಲ್ ಚೆನ್ನಾಗಿ ಕೂಗಿಸ್ಕೊತೀನಿ. ನಾಲ್ಕು ವಿಷಲೇ ಕೂಗಿಸ್ಕೊತಾ ಇದ್ದೀನಿ. ಹುರುಳಿಕಾಳು ಬೇಯಬೇಕು. ಹಾಗಾಗಿ ಆಗಿನ ಕಾಲದಲ್ಲೆಲ್ಲ ನೋಡಿ ಹುರುಳಿಕಾಳು ಹೊಲದಲ್ಲೇ ಬೆಳೆದಿರುವಂಥ ಕಾಳುಗಳನ್ನೆಲ್ಲ ಬಳಸ್ತಾ ಇದ್ದಿದ್ದಕ್ಕೆ ಮನುಷ್ಯ ಗಟ್ಟಿಯಾಗಿ ಬರ್ತಾ ಇದ್ದ ಅಂತ ಹೇಳ್ಬೋದು. ಅವರೆಲ್ಲ ನೂರು ಕಾಲು ನೂರು ವರ್ಷಗಟ್ಟಲೆ ಬದುಕ್ತಾ ಇದ್ರು. ಈಗಿನ ಮನುಷ್ಯಗಳು ಈಗ ಹಾಕಿ ಗೊಬ್ಬರ ಹಾಕಿ ಬೆಳೆಯುವಂಥ ತರಕಾರಿಗಳಲ್ಲಿ ಕಾಳುಗಳು ಅಂತಿದ್ದು ನಾವೇನು ಐವತ್ತು ವರ್ಷ ಅರವತ್ತು ವರ್ಷ ಬರೋದೇ ಹೆಚ್ಚು ಅನ್ನೋ ಥರ ಆಗ್ಬಿಟ್ಟಿದ್ದಾನೆ ಮನುಷ್ಯ. ಹುರುಳಿಕಾಳು ಒಂದ್ ರೀತಿ ಮೂಳೆಗೆ ಗಟ್ಟಿ ಅಂತಾನೆ ಹೇಳ್ಬೋದು.
ನಮ್ಮ ಕಡೆಲ್ಲ ಹೇಗೆ ಅಂತಂದ್ರೆ ಹುರುಳಿಕಾಳಿಂದ ಉಪ್ಸಾರು, ಬಸ್ಸಾರು ಎಲ್ಲ ಮಾಡ್ತಾರೆ. ಅದನ್ನ ಮಾಡಿದ ದಿನಕ್ಕಿಂತನೂ ನೆಕ್ಸ್ಟ್ ಮಾರನೇ ದಿನ, ಎರಡನೇ ದಿನ ಇಟ್ಕೊಂಡು ತಿನ್ನೋದು ತುಂಬಾನೇ ರುಚಿ ಅಂತ ಹೇಳ್ಬೋದು. ಹುರುಳಿಕಾಳಿಗೆ ಹುರುಳಿಕಾಳಿನ ಸೊಪ್ಪು ಮತ್ತೆ ಹುರುಳಿಕಾಳಿನ ಉಪ್ಸಾಂಬಾರು ಇದಕ್ಕೆಲ್ಲ ಮುದ್ದೆ ತುಂಬಾನೇ ರುಚಿಯಾಗಿರುತ್ತೆ. ಗ್ಯಾಸ್ ಮೇಲೆ ಮೊದಲು ಒಂದು ಪಾತ್ರೆ ಕಾಯೋದಕ್ಕೆ ಇಟ್ಕೊಂಡು, ಪಾತ್ರೆ ಚೆನ್ನಾಗಿ ಕಾದ್ಮೇಲೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೊಂಡು ಸಾಸಿವೆ ಚಟಪಟ ಸಿಡಿಯೋವರೆಗೂ ವೆಯ್ಟ್ ಮಾಡ್ತಾ ಇದ್ದೀನಿ. ಎಣ್ಣೆ ಎಣ್ಣೆಲಿ ಸಾಸಿವೆ ಚಟಪಟ ಸಿಡಿದ್ರೆ ಅದು ರುಚಿ ಚೆನ್ನಾಗಿರುತ್ತೆ. ಹಾಗೆ ಸಿಡಿದಾದ್ಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಒಟ್ಟಿಗೆ ಹಾಕೋತಾ ಇದ್ದೀನಿ ನಾನು. ಒಟ್ಟಿಗೆ ಹಾಕೊಂಡು ಫ್ರೈ ಫ್ರೈ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಕೂಡ ಕೆಂಪು ಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈರುಳ್ಳಿ ಹುರಿದು ಈ ಟೈಮಲ್ಲಿ ಈರುಳ್ಳಿ ಹುರಿಯೋ ಟೈಮಲ್ಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಈ ಕಡೆ ಒಂದು ದೊಡ್ಡ ಬೇಷನ್ನಲ್ಲಿ ಒಂದು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಜಾಲರಿ ಇಟ್ಕೊಂಡು ಬೇಯಿಸಿಟ್ಕೊಂಡಿರೋಂಥ ಸೊಪ್ಪು ಹುರುಳಿಕಾಳನ್ನು ಕೂಡ ನೀರನ್ನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ, ಬಸ್ಕೋತಾ ಇದ್ದೀನಿ. ಹಾಗೆ ಈಗ ಬಸ್ಸಿಟ್ಕೊಂಡಿರೋಂಥ ಸೊಪ್ಪನ್ನ ನಾನು ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಇದನ್ನ ಒಗ್ಗರಣೆಗೆ ಹಾಕೊಂಡ್ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕೊನೆಯದಾಗಿ ಕಾಯಿ ತುರಿನ ಹಾಕೊಂಡು ಒಂದು ಒಂದು ಮೂರ್ನಾಲ್ಕು ನಿಮಿಷ ಚೆನ್ನಾಗಿ ಕಮ್ಮಿ ಉರಿನಲ್ಲೇ ಬಿಸಿ ಮಾಡ್ಕೋತಾ ಇದ್ದೀನಿ. ಈ ಕಾಳಿನ ಪಲ್ಯಗಳು ಅಥವಾ ಸೊಪ್ಪಿನ ಪಲ್ಯಗಳಿಗೆಲ್ಲ ಈರುಳ್ಳಿ ಮತ್ತೆ ಕಾಯಿ ತುರಿನ ಜಾಸ್ತಿ ಹಾಕಿದಷ್ಟು ರುಚಿ ಜಾಸ್ತಿ. ಈಗ ನೋಡಿ, ಇದು ಬಸ್ತಿಟ್ಕೊಂಡಿರುವಂಥ ಸೊಪ್ಪಿನ ರಸ ಇದೆಯಲ್ಲ, ಇದನ್ನ ಉಪ್ಪು ಸಾಂಬಾರು ಮಾಡೋದಕ್ಕೆ ಹಾಕೋಬಹುದು. ಹಾಗೆ ಕೆಲವೊಬ್ರು ಬರೀ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಯೋದು ಕುಡಿತಾರೆ. ಉಪ್ಪು ಸಾಂಬಾರಲ್ಲಿ ಹೇಗೆ ಅಂತಂದ್ರೆ ಬಿಸಿ ಬಿಸಿ ಉಪ್ಪು ಸಾಂಬಾರು ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂದ್ರೆ ಇನ್ನೂ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಈಗ ನಾನು ಬಳಸಿರೋದು ಹೊಲದ ನಾಟಿ ದಂಟು ಮತ್ತು ಮಿಕ್ಸಿಂಗ್ ಸೊಪ್ಪುಗಳು. ಸೊಪ್ಪಿನ ಪಲ್ಯ ಈಗ ರೆಡಿಯಾಗಿದೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರೆಲ್ಲ ನೋಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ.